ಹಾಂ.
ಆದರೆ ಪ್ರೆಸೆಂಟಲ್ಲಿ ತುಂಬ ವೈಭವೀಕೃತವಾಗಿ ಕೆಲಸ ಮಾಡುವಂಥದ್ದು ಹನ್ನೊಂದರಿಂದ ಹದಿನೈದು ಚಾತನ್ಗಳು ಈಗ ಪ್ರೆಸೆಂಟಲ್ಲಿ ಇದ್ದಾವೆ ಅನ್ನೋದು ಮಾಹಿತಿ.
ಓಹೋ, ಈಗ ಓಕೆ. ಹಾಂ, ಆ ಚಾತನಿಗೆ ಬಲಿ ಏನಾದರೂ ಕೊಡಬೇಕಾ?
ಮುನ್ನೂರ ತೊಂಬತ್ತೈದರಲ್ಲಿ ಹನ್ನೊಂದು ಹದಿನೈದು.
ಹಾಂ ಹಾಂ ಹಾಂ.
ಇಲ್ಲಿ ರೋಗ ರುಜಿನಗಳಿಗೆ, ಬಹಳ ಸಮಸ್ಯೆಲಿರುವಂಥವ್ರಿಗೆ, ಈ ಕ್ಷುದ್ರ ಪ್ರಯೋಗಗಳಾದಂಥವ್ರಿಗೆ ಸ್ವಾಮಿಯವರು ಕ್ಷಣ ಮಾತ್ರದಲ್ಲಿ ಅವ್ರ ಸಮಸ್ಯೆನ ಪರಿಹಾರ ಮಾಡುವಂಥಷ್ಟು ಇದು ಇಲ್ಲಿ ಮಾಡ್ತಾರೆ.
ಹ್ಞೂ ಹ್ಞೂ ಶಕ್ತಿ. ಹಾಂ ಹಾಂ.
ಆಗ ನಾವು ಅನಿರೀಕ್ಷಿತವಾಗಿ ಆ ಜಾಗಕ್ಕೆ ಹೋದಾಗ ಈ ಮೂರ್ತಿ ಈ ಮೂರ್ತಿ ಹೀಗಿತ್ತಿಲ್ಲ, ನಾನು ಫೋಟೋ ಕೊಡ್ತೀನಿ, ಈ ಮೂರ್ತಿ ಹೀಗಿತ್ತಿಲ್ಲ, ಅದು ಬೇರೆ ಆಕಾರದಲ್ಲಿ ಮಣ್ಣೆಲ್ಲ ಮೆತ್ಕೊಂಡಿತ್ತು.
ಹ್ಞೂ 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 ಹ್ಞೂ
ಕೆಂಚರಾಯ ಸ್ವಾಮಿ, ಸರಪಳಿ ಕೆಂಚರಾಯ ಅಂತ ಇಲ್ಲಿ ಆಂಜನೇಯ ಸ್ವಾಮಿಯವರಿಗೆ ಕ್ಷೇತ್ರ ಪಾಲಕರಾಗಿ ಇಲ್ಲಿ ಕೆಲಸ ಮಾಡ್ತಾರೆ.
ಹಾಂ. ಹ್ಞೂ
ಅವು ನಮ್ಮಲ್ಲಿ ಹಾಡು ಭಾಷೆ ಚೌಡಿಗಳು ಅಂತಲೂ ಕರೀತಾರೆ.
ಓಹೋ. ಹ್ಞೂ ಹ್ಞೂ
ಅವು ಇಲ್ಲಿ ಸ್ವಾಮಿಯವರ ಆಜ್ಞೆಯನ್ನ ಪರಿಪಾಲನೆ ಮಾಡಲಿಕ್ಕೋಸ್ಕರವಾಗಿರುವಂತಹ ದೇವತೆಗಳು.
ಆರು ಜನ ಚೌಡಿಗಳ ಹೆಸರು ಹೇಳೋಕ್ಕಾಗತ್ತಾ? chowdy ದೇವತೆಗಳ ಹೆಸರು?
ಒಂದೊಂದು ಒಂದೊಂದು ಕಡೆಯಿಂದ ಬಂದಿರೋದು.
ಇದು ಫಾರಿನಿಗೆ ಹೋಗೋದು ಸ್ವಲ್ಪ ಸಮಸ್ಯೆ ಆಯಿತು, ಹಾಗೆ ಹೀಗೆ ಅಂತೆ.
ಸಮಸ್ಯೆ ಆಯಿತು, ಅಮೌಂಟ್ ಏನು ಇರಲಿಲ್ಲ, ತುಂಬ ಝೀರೋ.
ಹಾಂ ಹಾಂ
ಎಲ್ಲ ಕೊಡೋರು ಯಾರು ಇಲ್ಲ. ಇಲ್ಲಿ ಬಂದು ಸ್ವಲ್ಪ ದೇವ್ರ ಹತ್ರ ಬೇಡ್ಕೊಂಡ್ಮೇಲೆ ಕುಂಬಳಾರತಿ ಎಲ್ಲ ಮಾಡಿದ ಮೇಲೆ ಸ್ವಲ್ಪ ದುಡ್ಡು ಎಲ್ಲ ಅವಶ್ಯಕತೆ ಬಂತು.
ಹ್ಞೂ ಏನು ಕುಂಬಳಾರ್ತಿ ಅಂತೆ? ಫ್ರೆಂಡ್ಸ್, ಲಾಸ್ಟ್ ವಿಡಿಯೋ ನಾವು ನೋಡಿದ್ವಿ ಉಚ್ಚಂಗಿ ಮತ್ತು ಶ್ರೀ ರಾಜಮಾತಾ ಮಾತಂಗಿ ದೇವಿ, ಉಚ್ಚಂಗಿ ದೇವಿ, ಈ ರೀತಿಯ ಮೂರು ಸೀರೀಸನ್ನು ನೋಡಿದ್ವಿ. ನೋಡದೇ ಇದ್ದವರಿದ್ದರೆ ನೀವು ಇಲ್ಲಿ ಕ್ಲಿಕ್ ಮಾಡ್ಬೋದು, ಹೊಸಬ್ರು ಯಾರಾದರೂ ಬಂದಿದ್ದರೆ. ಓಕೆ, ಇವತ್ತಿನ ವಿಡಿಯೋ ಸ್ವಲ್ಪ ಡಿಫ್ರೆಂಟ್ ಆಗಿರೋ ವಿಡಿಯೋ. ಯಾಕೆಂದರೆ ನೀವೊಂದು ಫುಟೇಜ್ ತೋರಿಸ್ತೀನಿ ನೋಡಿ ಈಗ, C C T V footage. ಇದು ನೋಡಿದ್ರೆ ನಿಮಗೆ ಏನೂ ಅನಿಸಲ್ಲ, ಏನಿದು ಅಂತ ಕನ್ಫ್ಯೂಷನ್ ಆಗುತ್ತೆ. So C C T V footage ನೋಡಿದ್ರಲ್ಲ, ಅದರಲ್ಲಿ ಒಂದು ವೈಟ್ ಒಂದು ಒಂದು ಹೀಗೆ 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 ಜಂಪ್ ಆಗ್ತಿದೆ ನೋಡಿ, ವೈಟು. ಅದು ಆರ್ಬ್ಸ್ ಅಂತ ಹೇಳ್ತಾರೆ. ನಾನು ಅವಾಗ ಒಂದು ಸರಿ ಒಂದು ಹಳೆಯ ವಿಡಿಯೋ ಮಾಡಿದ್ದೆ, ಅದರಲ್ಲಿ ಸುಮಾರು ಒಂದು ಎರಡು ಮೂರು ವರ್ಷದ ಹಳೆ ವಿಡಿಯೋ ಅನಿಸುತ್ತೆ. ನಾನೊಂದು ಸ್ಮಶಾನದಲ್ಲಿ ಹೋಗಿ ಒಂದು ವಿಡಿಯೋ ರೆಕಾರ್ಡ್ ಮಾಡಿದ್ದೆ. ಅಲ್ಲಿ ಒಂದು ಲೈಟ್ ಆ ರೀತಿ ಕಂಡಿತ್ತು. ಅದನ್ನು ನೆಟ್ಟಲ್ಲಿ ಚೆಕ್ ಮಾಡಿದಾಗ ಆರ್ಬ್ಸ್ ಅಂತ ಹೇಳಿದರು. ಒಂದು ಪ್ಯಾರಾನಾರ್ಮಲ್ ಆ್ಯಕ್ಟಿವಿಟೀಸೇ ಅದು. ಆದರೆ ಇವರು ಇದು ಒಬ್ಬರ ಮನೆಯಲ್ಲಿ ಮನೆಯ ಮೇಲೆ ಒಂದು ದೇವಸ್ಥಾನ ಮಾಡ್ಕೊಂಡಿದ್ದಾರೆ. ಹನ ವೀರಾಂಜನೇಯ ಸ್ವಾಮಿನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅವರ ಕುಲದ ಅವರ ಕುಲದೈವತವೇ ಬೇರೆ, ಆದರೂ ಸಹ ಅವರು ವೀರಾಂಜನೇಯ ಸ್ವಾಮಿ ಅವರಿಗೆ ಒಲ್ದು ಬಂದಿದೆ. ಅದನ್ನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಆದರೆ ಆ ಜಾಗದಲ್ಲಿ ಆ ಒಂದು ಎನರ್ಜಿ ಫ್ಲೋ ಆಗ್ತಿದೆ ನೋಡಿ. ಅದನ್ನು ಅವರು ಸಿ ಸಿ ಟಿ ವಿಯಲ್ಲಿ ನೋಡಿಬಿಟ್ಟು ಅವರಿಗೆ ನೋಟಿಫಿಕೇಷನ್ ಬಂತಂತೆ, ಏನೋ ಮೂಮೆಂಟ್ ಆಗ್ತಿದೆ ಅಂತ ಫೋಟೋ ತೆಗೆದು ನೋಟಿಫಿಕೇಷನ್ ಬಂತು. ಅವರು ಚೆಕ್ ಮಾಡಿದ್ರು ಏನು ಆ್ಯಕ್ಷನ್ ಅಂತ. ನೋಡಿ, ಆ ವಿಡಿಯೋನು ಅಬ್ಸರ್ವ್ ಮಾಡಿ.
ಓಕೆ, ಸೊ ಆವಾಗ ಅದನ್ನ ನೋಡಿಬಿಟ್ಟು ಅವರು ಪ್ರಶ್ನೆ ಹಾಕಿದ್ರಂತೆ. ಪ್ರಶ್ನೆ ಹಾಕಿದಾಗ ಅದು ಆಂಜನೇಯ ವೀರಾಂಜನೇಯ ಸ್ವಾಮಿಯ ಎನರ್ಜಿ ಅಂತೇಳಿ ಅವ್ರಿಗೆ ಗೊತ್ತಾಯ್ತಂತೆ. ಅಲ್ಲಿರುವ ಶಕ್ತಿ ವೀರಾಂಜನೇಯ ಸ್ವಾಮಿ ಅಂತ. ಅದು ಸಿ ಸಿ ಟಿ ವಿಯಲ್ಲಿ ರೆಕಾರ್ಡ್ ಆಗಿದೆ. ಹಾಗಾಗಿ ಆ ವ್ಯಕ್ತಿನ ನೋಡಬೇಕು, ಆ ಸ್ವಾಮೀಜಿನ ಮಾತಾಡಿಸ್ಬೇಕು ಅನ್ನೋ ಕ್ಯೂರಿಯಾಸಿಟಿಯಲ್ಲಿ ನಾನು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ. ಆ ವಿಡಿಯೋ ನನಗೆ ಕಳಿಸಿದ್ದು ಒಬ್ಬರು ಒನ್ ಆಫ್ ಸಬ್ಸ್ಕ್ರೈಬರ್ ಅವರು, ಅವ್ರ ಫ್ರೆಂಡ್ ಇರ್ಬೋದು ಅಥವಾ ಅವರ ಭಕ್ತರು ಇರ್ಬೋದು, ಒಬ್ಬರು ಕಳಿಸಿದ್ದಾರೆ. ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಾನು ಆ ದೇವಸ್ಥಾನ ವಿಸಿಟ್ ಮಾಡಿದ್ದೀನಿ. ಬನ್ನಿ ನೋಡೋಣ, ಅದ್ಭುತವಾದ ಎಕ್ಸ್ಪೀರಿಯನ್ಸ್ ಫ್ರೆಂಡ್ಸ್. ಬರೀ ವೀರಾಂಜನೇಯ ಸ್ವಾಮಿ ಮಾತ್ರ ಅಲ್ಲ ಇಲ್ಲಿರೋದು, ಅಲ್ಲಿ ಆರು ಚೌಡಿಗಳಿದೆ. ಮತ್ತು vishnumaya kuttichathan, ಕುಟಿಚಾತ ಹೆಸರು ಕೇಳಿದ್ದೀರೋ ಇಲ್ಲೋ ಗೊತ್ತಿಲ್ಲ, ಸುಮಾರು ಜನ ಕೇಳಿರ್ತೀರಾ. ಕುಟಿಚಾತ ಅಂತ ಒಂದು ಮೂವಿ ಬಂದಿದೆ ನೋಡಿ, ಕುಟಿಚಾತ, vishnumaya kuttichathan ಅಂತೇಳಿ. ಅದ್ರ ಬಗ್ಗೆನೇ ಒಂದು ಸ್ಪೆಷಲ್ ಎಪಿಸೋಡ್ ಮಾಡ್ಬೋದು. ಆ ಫುಲ್ ಒಂದು ಆ ದೇವಸ್ಥಾನದ ಒಂದು ದೇವರುಗಳ ದರ್ಶನ ಮಾಡೋಣ. ನೆಕ್ಸ್ಟ್ ನಾವು ಅವ್ರ ಹತ್ರ ಮಾತಾಡಿರುವಂಥ ವಿಡಿಯೋನ ನಾನು ಹಾಕ್ತೇನೆ. Okay, welcome back to Light Shadow Touch. ನಮಸ್ತೆ ಸ್ವಾಮಿ.
ನಮಸ್ತೆ.
ಕ್ಷೇತ್ರ ಪಾಲಕರು ಅಂದ್ರಲ್ಲ, ಕೆಂಚರಾಯ ಕರೀರಾಯನ?
ಹಾ, ಇದು ಕೆಂಚರಾಯ ಸ್ವಾಮಿ, ಸರಪಳಿ ಕೆಂಚರಾಯ ಅಂತ.
ಹಾಂ
ಇಲ್ಲಿ ಆಂಜನೇಯ ಸ್ವಾಮಿಯವರಿಗೆ ಕ್ಷೇತ್ರ ಪಾಲಕರಾಗಿ ಇಲ್ಲಿ ಕೆಲಸ ಮಾಡ್ತಾರೆ.
ಹ್ಞೂ ಹ್ಞೂ
ಬರುವಂತಹ ಜನರ ಕೆಲ ಕ್ಲಿಷ್ಟಕರ ಸಮಸ್ಯೆಗಳನ್ನ ಇವರ ಮೂಲಕವೇ ಸ್ವಾಮಿಯವರು ಬಗೆಹರಿಸೋದು.
ಓಕೆ.
ಇನ್ನು ನೀವು ಆ ಕಡೆ ನೋಡ್ತಾ ಹೋದ್ರೆ ನಮ್ಮ ಕ್ಷೇತ್ರ ರಕ್ಷಕಿಯರು ಅಥವಾ ಕ್ಷೇತ್ರ ಪಾಲಕ ದೇವತೆಗಳು, ಅವು ನಮ್ಮಲ್ಲಿ ಹಾಡು ಭಾಷೆ ಚೌಡಿಗಳು ಅಂತಲೂ ಕರೀತಾರೆ.
ಹಾಂ ಹಾಂ ಓಹೋ ಹ್ಞೂ ಹ್ಞೂ
ಅವು ಇಲ್ಲಿ ಸ್ವಾಮಿಯವರ ಆಜ್ಞೆಯನ್ನ ಪರಿಪಾಲನೆ ಮಾಡ್ಲಿಕ್ಕೋಸ್ಕರವಾಗಿರುವಂತಹ ದೇವತೆಗಳು.
ಹಾಂ ಹಾಂ. ಇಲ್ಲಿ ಎಷ್ಟು ಚೌಡಿಗಳು ಇದ್ದಾರೆ?
ಇನ್ನ ಇಲ್ಲಿ ನಿಮಗೆ ಆರು ಜನ ಬಂದು ನೆಲೆಸಿದ್ದಾರೆ.
ಹಾಂ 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 ಹಾಂ
ಆರು ಜನ ದೇವತೆಗಳು ಇಲ್ಲಿ ನೆಲೆಸಿರುವಂಥದ್ದು. ಆ ದೇವತೆಗಳಲ್ಲಿ ವಿಶೇಷತೆ ಏನು ಅಂತಂದ್ರೆ, ಯಾವ ದೇವರು ಕೆಡಕು ಮಾಡೋಂಥ ಅವಶ್ಯಕತೆ ಇಲ್ಲಿ ಬರೋದಿಲ್ಲ.
ಹಾಂ
ಸ್ವಾಮಿಯವರ ಆಜ್ಞೆಯನ್ನ ಮಾತ್ರ ಪಾಲಿಸ್ಲಿಕ್ಕೆ ಅಂತ ಆ ದೇವತೆಗಳನ್ನ ಇಲ್ಲಿ ನೆಲೆಸಿರುವಂಥದ್ದು.
ಓಕೆ. ಹಾಂ
ಸ್ವಾಮಿಯ ಆಜ್ಞೆ ಮೇಲೆ ಅವ್ರು ಕೆಲಸ ಮಾಡುವಂಥದ್ದು.
ಹಾಂ ಆರು ಜನ ಚೌಡಿಗಳ ಹೆಸರು ಹೇಳೋಕ್ಕಾಗತ್ತಾ? chowdy ದೇವತೆಗಳ ಹೆಸರು?
ಒಂದೊಂದು ಒಂದೊಂದು ಕಡೆಯಿಂದ ಬಂದಿರೋದು, ಒಂದೊಂದು ಊರುಗಳಿಂದ ಅದನ್ನು ತಂದು ಸ್ಥಾಪನೆ ಮಾಡುವಂಥದ್ದು.
ಹಾಂ, ಓಕೆ. ಇಲ್ಲೊಂದು ಕಲ್ಲು ಕಾಣಿಸ್ತಿದೆಯಲ್ಲ, ಇದು ಇದು ದೇವರ ಅದು?
ಇದು ಇದು ಗದ್ದಿಗೆ ಅಂತ ಕರಿತೀವಿ.
ಹಾಂ
ಆ ಗದ್ದಿಗೆ ವಿಶೇಷತೆ ಏನು ಅಂತಂದ್ರೆ, ಕೆಲ ಇಲ್ಲಿ ಇಲ್ಲಿ ಮೂಲವಾಗಿ ಪ್ರಶ್ನಾ ರೂಪದಲ್ಲಿ ಹಲವಾರು ಇದು ನಡೆಯುತ್ತೆ.
ಹಾಂ ಹಾಂ ಹಾಂ
ಆ ಪ್ರಶ್ನೆ ಅಂತಂದ್ರೆ, ಈಗ ಸ್ವಾಮಿಯವರಲ್ಲಿ ಅಪ್ಪಣೆ ಕೇಳೋದೊಂದು ಪ್ರಶ್ನೆ ಇದೆ, ಇದು ನೀವು ನೋಡ್ತೀರಿ.
ಹ್ಞೂ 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 ಹಾಂ
ಅದು ಅಪ್ಪಣೆ ಕೇಳುವಂಥ ಪ್ರಶ್ನೆ. ಅಂದ್ರೆ ನಮ್ಮ ಕೆಲಸ ಆಗುತ್ತೆ ಅಂದ್ರೆ ಬಲಭಾಗದಲ್ಲಿ ಇಲ್ಲ ಎಡಭಾಗದಲ್ಲಿ ಅನ್ನೋ ಒಂದು, ಅಥವಾ ತಮಗೆ ಬೇಕು ಕೆಲವರು ನಮ್ಮ ಕೈಯಲ್ಲೇ ಕೊಡು, ಕಾಲಲ್ಲೇ ಕೊಡು ಹೂವನ್ನು ಅಂತ ಕೇಳ್ತಾರೆ.
ಹಾಂ ಹಾಂ
ಅವರಿಗೆ ಸ್ಪೆಸಿಫಿಕ್ ಆಗಿ ಅದೇ ಜಾಗದಲ್ಲಿ ಸ್ವಾಮಿಯವರು ಅಪ್ಪಣೆ ಕೊಡ್ತಾರೆ.
ಓಹೋ ಹೋ.
ಮತ್ತು ಅದೇ ಥರದ ಕೆಲಸಗಳು ಅವರು ಏನು ಹಾಂ ಯಾವ ಹೂವನ್ನು ಕೇಳ್ತಾರೋ, ಯಾವ ಭಾಗದಲ್ಲಿ ಬೀಳಬೇಕು ಅಂತ ಅದೇ ಭಾಗದಲ್ಲಿ ಆ ಪ್ರಸಾದವಾಗಿ ಬೀಳುತ್ತೆ, ಸಿಗುತ್ತೆ.
ಈ ಈ ಹೂವುಗಳು ಹಾಂ ಅಲ್ವಾ? ಹಾಂ, ಅದೇ ಹೂವು ಬೀಳುತ್ತೆ. ಹಾಂ ಹಾಂ ಹಾಂ, ಅಪ್ಪಣೆ ಸಿಗುತ್ತೆ. ಹಾಂ
ಮತ್ತು ಅದೇ ರೀತಿಯಾದ ಕೆಲಸವೂ ಸಹ ಅವ್ರಿಗೆ ಆಗುತ್ತೆ. ಮತ್ತು ಕೆಲವು ಟೈಮಲ್ಲಿ ಏನಾಗುತ್ತೆ ಅಂದರೆ, ಅವ್ರಿಗೆ ಪ್ರಶ್ನೆ ಕೇಳುವಷ್ಟು ಟೈಮ್ ಇರೋದಿಲ್ಲ, ಏನೋ ಅರ್ಜೆನ್ಸಿ ಇದ್ದಾಗ ಈ ಗದ್ದಿಗೆಯಲ್ಲಿ ಪ್ರಶ್ನೆ ಕೇಳುವಂತಹ ಒಂದು ವಿಚಾರವನ್ನು ಮಾಡ್ತೀವಿ.
ಹಾಂ ಹ್ಞೂ
ಅವರು ತಮ್ಮ ಇಷ್ಟಾರ್ಥಗಳನ್ನು ಹೇಳಿ ಎತ್ತೋದು ಅಥವಾ ಹೂವಾಗಲಿ ಅಥವಾ ಕಲ್ಲಾಗಲಿ ಅನ್ನೋ ಒಂದು ವಿಚಾರ ಪ್ರಶ್ನೆ ಎತ್ತು ಕೇಳಿದಾಗ ಅವ್ರದ್ದು ಅಲ್ಲಿ ಆ ಥರ ಪ್ರಶ್ನೆ ಆ ಥರ ಬರುತ್ತೆ.
ಹ್ಞೂ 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 ಅವ್ರು ಹೇಗೆ ಕೇಳ್ಕೊತಾರೆ ಆ ಥರ.
ಅದು ಗಟ್ಟಿಯಾಗೋ ಮೇಲೆ ಬರದೇ ಇರುವಂಥದ್ದು ಅಥವಾ ಮೇಲೆ ಬರೋ ಅಂತ ಅವ್ರ ಪ್ರಶ್ನೆಗೆ ಹೇಗೆ ಕುರು ಮಾಡ್ಕೊಂಡಿರ್ತಾರೆ ಆ ಥರ.
ಹಾಂ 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 ಅದರಲ್ಲಿ ಯಾವ ಶಕ್ತಿ ನೆಲೆಸಿದೆ ಆ ಸ್ವಾಮಿಯವರೇ?
ಅದು ಸ್ವಾಮಿಯವರ್ಧನೆ.
ಹಾಂ
ಅಂದರೆ ನಮಗೆ ಮೂಲವಾಗಿ ಬಂದಂಥ ಸ್ವಾಮಿ ಬಂದಿದ್ದು ಮೂಲವಾಗಿ ನಮಗೆ ಪ್ರಥಮವಾಗಿ ಸ್ಥಳಪುರಾಣ ಏನು ಅಂತಂದರೆ, ಸ್ವಾಮಿಯವರು ನಮಗೆ ನಾವು ಯಾವುದೇ ಕೆತ್ತನೆ ವಿಗ್ರಹವನ್ನು ಮಾಡಿಸಿದ್ದಲ್ಲ, ಯಾವುದೋ ಸ್ಥಾಪನೆಗಳನ್ನ ಮಾಡಿದ್ದಲ್ಲ, ಭೂಮಿಯಲ್ಲಿ ಸಿಕ್ಕಿದ್ದು ನಮಗೆ.
ಹಾಂ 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 ಹಾಂ
ನಮ್ಮಲ್ಲೇ ಪೂಜೆ ಆಗಿಸ್ಬೇಕು ಅಂತ ಭೂಮಿಯಲ್ಲಿ ಸಿಕ್ಕಿದಂಥ ವಿಗ್ರಹ ಅದಂತ ಕೆರೆಗೆ ಬಿಟ್ಟು ಆದಮೇಲೆ ನಾವು ಮತ್ತೆ ನಮಗೆ ಸ್ವಾಮಿಯವರು ಅನುಗ್ರಹ ಆಗಿ ಈ ವಿಗ್ರಹವನ್ನು ನಾವು ತಂದಿದ್ದು ಮೊಟ್ಟ ಮೊದಲ ಬಾರಿಗೆ.
ಹಾಂ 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 ಹ್ಞೂ ಹ್ಞೂ
ಅದಾದ ನಂತರದಲ್ಲಿ ನಮಗೆ ಹಿಂದೆ ಒಂದು ಮೂಲ ಮೂರ್ತಿ ಇದೆ, ಅದು ನಮಗೆ ಸಿಕ್ಕಿದ್ದಂಥದ್ದು.
ಹ್ಞೂ ಹ್ಞೂ ಹ್ಞೂ
ಇನ್ನು ಈ ವಿಗ್ರಹ ಏನು ನೋಡ್ತಾರೆ, ಇದು ನಮ್ಮ ಕನಸಿನಲ್ಲಿ ಇಂಥ ಜಾಗದಲ್ಲಿ ಇದ್ದೀನಿ, ಬಂದು ನನ್ನ ಕರ್ಕೊಂಡು ಹೋಗು ಅನ್ನೋ ಒಂದು ವಿಚಾರ ಸ್ವಾಮಿಯವರು ನಮ್ಮ ಕನಸಿನಲ್ಲಿ ಮುಟ್ಟಿಸಿದಾಗ ನಾವು ಅನಿರೀಕ್ಷಿತವಾಗಿ ಆ ಜಾಗಕ್ಕೆ ಹೋದಾಗ ಈ ಮೂರ್ತಿ ಈ ಮೂರ್ತಿ ಹೀಗಿತ್ತಿಲ್ಲ, ನಾನು ಫೋಟೋ ಕೊಡ್ತೀನಿ, ಈ ಮೂರ್ತಿ ಹೀಗಿತ್ತಿಲ್ಲ, ಅದು ಬೇರೆ ಆಕಾರದಲ್ಲಿ ಮಣ್ಣೆಲ್ಲ ಮೆತ್ಕೊಂಡಿತ್ತು.
ಹ್ಞೂ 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 ಹ್ಞೂ
ಆಮೇಲೆ ನಾವು ಅದನ್ನು ಪೂಜೆ ಮಾಡಿ ಈ ಒಂದು ಆಕಾರ ತಂದಿದ್ದು.
ಹಾಂ ಹಾಂ ಹಾಂ
ಇಲ್ಲಿ ರೋಗ ರುಜಿನಗಳಿಗೆ, ಬಹಳ ಸಮಸ್ಯೆಲಿರುವಂಥವ್ರಿಗೆ, ಈ ಕ್ಷುದ್ರ ಪ್ರಯೋಗಗಳಾದಂಥವ್ರಿಗೆ ಸ್ವಾಮಿಯವರು ಕ್ಷಣ ಮಾತ್ರದಲ್ಲಿ ಅವ್ರ ಸಮಸ್ಯೆಯನ್ನು ಪರಿಹಾರ ಮಾಡುವಂಥಷ್ಟು ಇದು ಇಲ್ಲಿ ಮಾಡ್ತಾರೆ.
ಹ್ಞೂ ಹ್ಞೂ ಶಕ್ತಿ. ಹಾಂ ಹಾಂ
ಇಲ್ಲಿ ಕೂಷ್ಮಾಂಡ ಆರತಿ ಅಂತ ಮಾಡ್ತಾರೆ. ಅದು ವಿಶೇಷವಾಗಿ ಕೂಷ್ಮಾಂಡ ಆರತಿಯನ್ನು ಯಾರು ಇಲ್ಲಿ ಐದು ವಾರ ಒಂಬತ್ತು ವಾರ ನಮಗೆ ಬೇಕಾದಷ್ಟು ವಾರ ಮಾಡಬಹುದು.
ಹ್ಞೂ
ಯಾರು ಆರತಿ ಸೇವೆಯನ್ನು ಮಾಡ್ತಾರೋ ಅವ್ರಿಗೆ ಸ್ವಾಮಿಯವರು ಅವರ ಇಷ್ಟಾರ್ಥ ಸಿದ್ಧಿಯನ್ನು ಕೊಟ್ಟು ಅವ್ರನ್ನ ಕಾಪಾಡ್ತಾರೆ.
ಹಾಂ ಹಾಂ
ಅದು ಇಲ್ಲಿನ ವಿಶೇಷತೆ.
ಹಾಂ
ಹಾಗೆ ನಾವು ಯಾವುದು ಸ್ಥಾಪನೆ ಮಾಡೋದಲ್ಲ. ಮತ್ತು ಇದು ಬಹಳ ಹಳೆಯ ವಿಗ್ರಹ ಇದು.
ಹಾಂ
ಅದು ನಮಗೆ ಇದು ಬಳಪದ ಕಲ್ಲಿನ ವಿಗ್ರಹ.
ಹಾಂ ಓಹೋ ಹಾಂ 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 ಹಾಂ
ಇದು ಬಳಪದ ಕಲ್ಲಿನ ವಿಗ್ರಹ ಬಹಳ ಹಳೆಯ ವಿಗ್ರಹ. ಅದು ಯಾವ ಕಾಲದ್ದು ಅಂತ ಯಾರಿಗೂ ಗೊತ್ತಿಲ್ಲ. ಹಾಂ,
ಇದು ಇದು ನೀವು ಮಾಡಿಸಿದ್ದಲ್ವಾ?
ಇಲ್ಲ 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 ಇಲ್ಲ, ನಮ್ಮ ಕನಸಿನಲ್ಲಿ ಬಂದು ಇಂಥ ಜಾಗದಲ್ಲಿ ಇದನ್ನು ಕರ್ಕೊಂಡು ಹೋಗು ಅನ್ನೋ ಒಂದು ವಿಚಾರದಲ್ಲಿ ಆ ಸ್ಥಳಕ್ಕೆ ನಾವು ಅನು ಅದು ಒಂದು ತರಬೇಕು ಅಂತ ಹೋದದ್ದಲ್ಲ, ಅನಿರೀಕ್ಷಿತವಾಗಿ ಯಾವುದೋ ಒಂದು ವಿಚಾರಕ್ಕೆ ಹೋದಾಗ ಅಲ್ಲಿ ಈ ವಿಗ್ರಹ ನಮಗೆ ಸಿಕ್ಕಿದ್ದು.
ಹಾಂ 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 ಸಿಕ್ಕಿದ್ದು. ನೀವು ಅದರ ಮೇಲಿರೋ ಮಣ್ಣು ಅವು ಇವೆಲ್ಲ ಸ್ವಲ್ಪ ತೆಗ್ದಿದ್ದೀರ.
ಅದು ತೆಗೆದು ತೆಗೆದು ಅದನ್ನ ಬಿಟ್ಟು ಬಂದು ಬರ್ಬೇಕಾದ್ರೆ ಕೆಲ ಅವಘಡಗಳಾಗಿ ಮತ್ತೆ ಬಂದು ಪ್ರಶ್ನೆ ಹಾಕೊಂಡು ಮತ್ತೆ ಹೋಗಿ ತಂದಿದ್ದು ಸ್ವಾಮಿ.
ಹಾಂ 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 ಹೌದಾ? ಓ ಹಾಂ ಹಾಂ.
ಹಾಗೆ
ಈ ಓಕೆ, ವೀರಾಂಜನೇಯ
ಗದ್ದುಗೆ ವೀರಾಂಜನೇಯ ಸ್ವಾಮಿ ಅಂತ ಅವರ ನಾಮಾಂಕಿತ.
ಗದ್ದಿಗೆ ವೀರಾಂಜನೇಯ. ಓ, ಅದಕ್ಕೆ ಗದ್ದಿಗೆ ಅಂದರೆ ನೀವು ಇದನ್ನು ಗದ್ದಿಗೆ ಅಂತ ಹೇಳ್ತೀರಾ?
ಇದು ಗದ್ದಿಗೆ, ಗದ್ದುಗೆ ವೀರಾಂಜನೇಯ ಅಂತ ಹೇಳಿ ಹಲವಾರು ನಿಮಗೆ ಮಾಹೆ ಇದು ಸಿಗುತ್ತೆ.
ಹಾಂ ಹಾಂ. ಅವಾಗ ಇವರು ಕ್ಷೇತ್ರ ಪಾಲಕರು ಕೆಂಚರಾಯ, ಕರಿರಾಯ.
ಕೆಂಚರಾಯ ಸ್ವಾಮಿ ಅಷ್ಟೇನೆ, ಕ್ಷೇತ್ರಪಾಲರು ಕೆಂಚರಾಯ ಸ್ವಾಮಿ.
ಕೆಂಚರಾಯ ಮಾತ್ರ. ಹಾಂ
ಇನ್ನು ಕ್ಷೇತ್ರ ರಕ್ಷಕಿಯರು ಅಂತ ಅವರನ್ನು ಕರೀತೇವೆ.
ಹಾಂ. ಚೌಡಿಗಳು.
ಎರಡು ಹೌದು. ಅವಕ್ಕೆ ಹೇಗೆ ಒಂದು ಇದು ಪ್ರಯಾರಿಟಿ ಹೇಗಿರುತ್ತೆ ಅಂತಂದ್ರೆ, ಮೂಲವಾಗಿ ಸ್ವಾಮಿಯವರು ಇಲ್ಲಿಯ ಅಧಿದೇವತೆ, ಇದು ದೇವಸ್ಥಾನದ ಮೂಲ ದೇವರು.
ಹಾಂ ಹಾಂ. ಹ್ಞೂ. ಮುಖ್ಯದೇ. ಹಾಂ ಹಾಂ
ಅವರ ಅಡಿಯಲ್ಲಿ ಬರುವಂಥವರು ಕ್ಷೇತ್ರ ರಕ್ಷಕ, ಕ್ಷೇತ್ರ ಪಾಲಕಿಯರು.
ಹಾಂ ಹಾಂ. ಓಕೆ. ಹಾಂ
ಕ್ಷೇತ್ರ ರಕ್ಷಕ, ಕ್ಷೇತ್ರವನ್ನು ರಕ್ಷಣೆ ಮಾಡಿ ಸ್ವಾಮಿಯವರ ಆಜ್ಞೆಯನ್ನ ಪರಿಪಾಲಿಸುವಂಥದ್ದು ಕೆಂಚರಾಯ ಸ್ವಾಮಿ ಅಂತ.
ಹಾಂ ಹಾಂ
ಅನಂತರದಲ್ಲಿ
ಹಾಂ. ಅಲ್ಲಿ ಬೆಳ್ಳಿಯಲ್ಲಿ ಇರೋದು?
ಅದು ದುರ್ಗಾದೇವಿ, ಅಂತರ್ಗಟ್ಟೆ ದುರ್ಗಾದೇವಿ ಅಂತ.
ಹಾಂ
ಅದು ಒಬ್ಬ ದೇವ, ಬೆಂಗಳೂರಿನ ಒಬ್ಬರು ಭಕ್ತರು ಅದನ್ನ ಸಮರ್ಪಣೆ ಮಾಡಿರೋದು ಇಲ್ಲಿಗೆ, ಅಂತರಗಟ್ಟೆ ದುರ್ಗಾದೇವಿ ಅಂತ ಅದು ಆ ದೇವರದು.
ಹಾಂ. ಸಮರ್ಪಣೆ ಮಾಡಿರೋದು. ಓಕೆ. ಹಾಂ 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 ಹಾಂ. ಅಲ್ಲಿ ಚೌಡಿಗಳ ಪಕ್ಕದಲ್ಲಿ ಒಂದು ಮಧ್ಯದಲ್ಲಿ ಸಣ್ಣದು ಎರಡು ಇದೆಯಾ?
ಅದು ಮೂಲವಾಗಿ ಮೊದಲು ಇದು ಮಾಡಿದಂಥ ಮೂಲ, ಮೊದಲು ನಾವು ಅದನ್ನ ಆತ್ಮ ಅದನ್ನ ಸಾಧಿಸಿ ಆಮೇಲೆ ಅದನ್ನ ದೊಡ್ಡ ಶಿಲೆಯಾಗಿ ಮಾಡಿ ಸಿದ್ಧಿ ಮಾಡಿದಂಥ ವಿಗ್ರಹ.
ಹಾಂ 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 ಹಾಂ. ನೀವು ಸಿದ್ಧಿ ಮಾಡ ಸಿದ್ಧಿ ಮಾಡೋ ಟೈಮ್ ವಿಗ್ರಹ. ಓಕೆ.
ಆಮೇಲೆ ಮತ್ತೆ ಅದನ್ನು ದೊಡ್ಡದಾಗಿ ಇದನ್ನೇ ದೊಡ್ಡದಾಗಿ ಮಾಡಿದ್ದೀವಿ.
ಹಾಂ ಹಾಂ. ಈಗ chowdy ಶಕ್ತಿಯಿಂದ ನೀವು ಸಮಸ್ಯೆಗಳನ್ನು ಪರಿಹಾರ ಮಾಡೋಕ್ಕೆಲ್ಲ chowdy ಶಕ್ತಿಯನ್ನು ಬಳಸ್ತೀರಾ ಯಾವ ರೀತಿ?
ಇಲ್ಲ, ಇಲ್ಲಿ ಸ್ವಾಮಿಯವರದೇ ಮೂಲ, ಇಲ್ಲಿ ನಾವೇನು ಮಾಡೋದೇ ಇಲ್ಲ.
ಹಾಂ. ಸ್ವಾಮಿ ಏನು ಅಪ್ಪಣೆ ಕೊಡ್ತಾರೆ ಅದು?
ಅವ್ರೇನು ಅಪ್ಪಣೆ ಕೊಡ್ತಾರೋ ಅದೇನೆ ನಾನು ಮಾ ಅವ್ರೇನು ನಾವು ಮಾಡಿಸ್ಕೊಡ್ತೀನಿ ಹೋಗೋರು ಮಾಡಿಸ್ಕೊಡ್ತಾರೆ.
ಹಾಂ
ಇಲ್ಲ ಇಂಥ ಪ್ರಯೋಗ ಪೂಜೆ ನಡೆಸ್ಕೋಬೇಕು ಅವ್ರು ನಡೆಸ್ಕೋಬೇಕಾಗಿ.
ಹಾಂ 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 ಹಾಂ
ಇಲ್ಲಿ ಯಾವುದು ಯಾರು ಪ್ರಯೋಗ ಇಲ್ಲಿ ಇಲ್ಲಿ ಈ ಆಲಯದಲ್ಲಿ ಯಾವುದೇ ಪ್ರಯೋಗ ಇನ್ನೊಂದು ಮತ್ತೊಂದು ನಡೆಯೋದಿಲ್ಲ.
ಹಾಂ ಹಾಂ.
ಸ್ವಾಮಿಯವರ ಆಜ್ಞೆಯೇ ಎಲ್ಲಕ್ಕೂ ಉತ್ತರ.
ಹ್ಞೂ ಹ್ಞೂ ಹ್ಞೂ. ಕೆಟ್ಟ ವಿಚಾರಗಳು ಯಾವುದಕ್ಕೂ ನಡೆಯಲ್ಲ.
ಕೆಟ್ಟ ವಿಚಾರ ಯಾವುದಕ್ಕೂ ನಡೆಯಲ್ಲ. ಅಂದ್ರೆ ಅವ್ರ ಸಮಸ್ಯೆ ಯಾವುದು ನಡೆಯಲ್ಲ, ಸಮಸ್ಯೆ ಪರಿಹಾರ ಮಾತ್ರ ಕ್ಷೇತ್ರ.
ಹಾಂ ಹಾಂ, ಪರಿಹಾರ.
ಸ್ವಾಮಿಯವರ ಆಸ್ಥಾನದಲ್ಲಿ ಸಮಸ್ಯೆಗಳ ಸಮಸ್ಯೆಗಳನ್ನ ಪರಿಹಾರ ಮಾಡಿಸ್ಕೊಳ್ಳಿಕ್ಕೆ, ಕಷ್ಟದಿಂದ ಹೊರಗೆ ಬರ್ಲಿಕ್ಕೆ ಮಾತ್ರ ಅವಕಾಶ.
ಹ್ಞೂ. ಈಗ ಸುಮಾರು ಜನ ನನಗೆ ಕಾಲ್ ಮಾಡ್ತಾರೆ, ಗಂಡ ಹೆಂಡತಿ ಸಮಸ್ಯೆ, ಗಂಡ ಬಿಟ್ಟು ದೂರ ಹೋಗಿದ್ದಾರೆ ಅನ್ನೋರೆಲ್ಲ ಕೆಲವರು ಕಾಲ್ ಮಾಡ್ತಾರೆ.
ಹ್ಮ್ ಹ್ಮ್
ಆ ಥರ ಸಮಸ್ಯೆಗಳೆಲ್ಲ ಬಗೆಹರಿಬೋದಾ?
ಹ್ಮ್ ಅಲ್ಲಿದೆ ಸ್ವಾಮಿಯವರ ಅಪ್ಪಣೆ ಕೊಟ್ಟರೆ ಅದಕ್ಕೆ ಮುಂದೆ ಬೇಕಾದಂತಹ ಕೆಲ ಪರಿಹಾರಗಳನ್ನು, ಪೂಜೆಗಳನ್ನು ಮಾಡಿಸ್ಕೊಳ್ಳೋದ್ ಮೂಲಕವಾಗಿ ಅದನ್ನ ದಾರಿಗೆ ತರಬಹುದು.
ಹಾಂ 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 ಹಾಂ.
ಅಂದರೆ ಮೂಲವಾಗಿ ಅವ್ರ ಜಾತಕ ಹೊಂದಾಣಿಕೆ ಇರಬೇಕು.
ಓಕೆ. ಹಾಂ. ಓಕೆ.
ಜಾತಕದಲ್ಲಿ ಕುಡಾವಳಿ ಸರಿ ಇದ್ರೆ ಮುಂದೆ ಪ್ರೊಸೆಸ್ಗಳು ಸರಿಯಾಗಿ ಆಗ್ತದೆ.
ಹಾಂ
ಅಲ್ಲೇ ಬೇಸ್ಮೆಂಟಲ್ಲೇ ಸರಿ ಇಲ್ಲ ಅಂದ್ರೆ ಏನು ಮಾಡ್ಲಿಕ್ಕಾಗಲ್ಲ.
ಹಾಂ ಹಾಂ. ಮಾಡಲಿಕ್ಕಾಗಲ್ಲ. ಓಕೆ. ಈಗ ಕೆಲವೊಂದು ನೀವು ಆಗಲ್ಲ ಅಂದರೆ ನೇರವಾಗಿ ಹೇಳ್ಬಿಡ್ತೀರ ಆಗಲ್ಲ.
ನಾವು ನೇರವಾಗಿ ಹೇಳ್ತೀವಿ ಆಗತ್ತೆ ಆಗಲ್ಲ ಅನ್ನೋದನ್ನ.
ಓಕೆ. ಹಾಂ
ಮತ್ತೆ ಅವರಿಗೆ ಎರಡೆರಡು ಸರಿ ಪ್ರಶ್ನೆ ಹಾಕಬಹುದು. ಒಂದು ನಮ್ಮಲ್ಲೂ ಕೇಳಬಹುದು, ಇನ್ನೊಂದು ಸ್ವಾಮಿಯವ್ರನ್ನೇ ನೇರವಾಗಿ ಈ ನನ್ನ ಕೆಲಸ ಆಗುತ್ತಾ ಇಲ್ವ ಅಂತ ಪ್ರಶ್ನೆ ಮಾಡ್ಕೋಬಹುದು.
ಹಾಂ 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 ಹಾಂ.
ಈಗ ಮನುಷ್ಯರು ಸುಳ್ಳು ಹೇಳಿದ್ರು ದೇವರು ಸುಳ್ಳು ಹೇಳೋದಲ್ಲ, ಹಾಗಾಗಿ
ಓಕೆ. ಹೌದೌದು ಹೌದು. ಅಂದರೆ ದೂರದಿಂದ ಎಲ್ಲ ಬರ್ತಾರಲ್ಲ, ಅವರಿಗೆ ಕಷ್ಟ ಆಗಬಾರ್ದು ಅಂತ ಹೇಳಿ.
ಹಾಂ ಹಾಂ
ಹಾಂ
ಹೌದೌದು, ಖಂಡಿತ. ನಮ್ಮಲ್ಲಿ ಆಗಲ್ಲ ಅನ್ನೋ ಕೆಲಸ ನಾವು ನಮಗೆ ಫೋನ್ ಮಾಡಿದ ತಕ್ಷಣ ಆಗುತ್ತೆ, ಆಗ ಅಲ್ಲೇ ಹೇಳ್ಬಿಡ್ತೀವಿ.
ಹಾಂ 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 ಅಪ್ಪಣೆ ಕೇಳಿ ಯಾವಾಗಲೇ ಹೇಳ್ತೀನಿ.
ಹಾಂ ಹೌದೌದು, ಅಲ್ಲೇ ಹೇಳ್ಬಿಡ್ತೀವಿ.
ಹಾಂ ಹಾಂ. ಆಂಜನೇಯನ ಮೇಲೆ ಭಾರ ಹಾಕ್ಕೊಂಡು, ಆಂಜನೇಯ ಮತ್ತು chowdy chowdy ದೇವತೆಗಳ ಮೇಲೆ ಭಾರ ಹಾಕ್ಕೊಂಡು ಬರೋರು ಬರ್ಬೋದು.
ಹೌದು.
ಈಗ ನೀವು ನಾನು ಮೇಯ್ನ್ ಹೇಳೋಕ್ಕೆ ಕೇಳಬೇಕು ಅಂತಿದ್ದಿದ್ದು, ಅಲ್ಲಿ ಒಂದು ವಿಗ್ರಹ ಇದೆಯಲ್ಲ, ಅದೇ ಅದು ಯಾವ ಸ್ವಾಮಿ?
ಇದ ಅದು ವಿಷ್ಣುಮಾಯ ಅಂತೇಳಿ, ಅದು ನಮ್ಮ ಸಾಧನಾ ದೇವತೆ.
ಹಾಂ ಹಾಂ ಹಾಂ
ಅಂದರೆ ಈ ಕ್ಷೇತ್ರಕ್ಕೂ ಅವ್ರಿಗೂ ಸಂಬಂಧ ಇಲ್ಲ, ಅದು ಸಾಧನಾ ದೇವತೆ.
ಹಾಂ
ಅದು ಅದು ಒಂದು ನಮಗೆ ನಾವು ಸಾಧಿಸಿರುವಂಥದ್ದು ದೇವತೆ.
ಹಾಂ ಹಾಂ ಹಾಂ
ಅದು ಕರ್ನಾಯಿಲಲ್ಲಿ ನಮ್ಮ ಮೂಲವಾಗಿ ನಾನೂರು ವರ್ಷದ ದೇವಸ್ಥಾನ ಕರ್ನಾಯಿಲ್ ಅಂತ ಇದೆ.
ಹಾಂ.
ಕೇರಳದ ಕರ್ನಾಯಿಲಲ್ಲಿ ನಾನೂರು ವರ್ಷ.
ಓ, ಕೇರಳದ ದೇವರದು ವಿಷ್ಣುಮಾಯ.
ಹೌದು, ವಿಷ್ಣುಮಾಯ ಕುಟ್ಟಿಚಾತ ಅಂತ ಆಡುಭಾಷೆಯಲ್ಲಿ ವಿಷ್ಣುಮಾಯ ಕುಟ್ಟಿಚಾತ ತುಂಬ ಜನ ಗೊತ್ತು.
ಹ್ಞೂ ಹ್ಞೂ ಹಾಂ, ಕೇಳಿದ್ದೀನಿ ನಾನು.
ಹೌದು, ಅದು ಅದು ಅಲ್ಲಿ ಒಂದು ದೇವಸ್ಥಾನ ಮನೆತನ.
ಹಾಂ
ಮುತ್ತಪ್ಪನನ್ನುವ ಒಬ್ಬರು ತಾಂತ್ರಿಕರಿಗೆ ಸ್ವಾಮಿಯವರ ಅನುಗ್ರಹ ಮೊಟ್ಟ ಮೊದಲಿಗಾಗಿತ್ತು ನಾನೂರು ವರ್ಷದಿಂದ ಮುತ್ತಪ್ಪ ಅನ್ನೋ ಒಬ್ಬರು ತಾಂತ್ರಿಕರಿಗೆ.
ಹಾಂ ಹಾಂ ಹ್ಞೂ
ಅವರ ಮನೆಯಲ್ಲಿ ಈಗಲೂ ಸಮೇತ ಕರ್ನಾಯಿಲ್ ಅನ್ನೋ ಒಂದು ದೊಡ್ಡ, ಕರ್ನಾಯಿಲ್ ತುಂಬ ದೊಡ್ಡ ಫೇಮಸ್ ಜಾಗ ಅದು, ಕರ್ನಾಟಕದವ್ರಿಗೂ ತುಂಬ ಜನಕ್ಕೆ ಗೊತ್ತು.
ಹ್ಞೂ ಹಾಂ ಹಾಂ ಹಾಂ
ಅದು ಮೂಲ ಸ್ಥಾನ. ಅಲ್ಲಿಗೆ ನಾವು ಹೋಗಿ ಅಲ್ಲಿ ಯಾವುದನ್ನು ಅಲೋ ಮಾಡೋದಿಲ್ಲ.
ಹ್ಞೂ
ಅಲ್ಲಿ ಅವರು ಬಿಟ್ಟರೆ ಬೇರೆ ಯಾರು ಪೂಜೆ ಮಾಡಲಿಕ್ಕೆ ಅಲೋ ಮಾಡೋದಿಲ್ಲ.
ಹ್ಞೂ
ನಾವು ಬೇರೆ ಕೆಲ ನಮ್ಮ ಅಲ್ಲಿ ಭಕ್ತರ ಒಂದು ನಮ್ಮ ಭಕ್ತರು ಕೇರಳದಲ್ಲೂ ಇದ್ದಾರೆ, ಅವ್ರ ಕಡೆಯಿಂದ ಸ್ವಲ್ಪ ಮಾತಾಡಿಸಿ ನಾವು ನಾಲ್ಕು ದಿನ ಐದು ದಿನ ಅಲ್ಲೇ ಇದ್ದು ಆ ವ್ರತವನ್ನು ಮಾಡಿ ಸ್ವಾಮಿಯವರನ್ನು ಅಲ್ಲಿಂದ ನಾವು ಸಾಧಿಸಿ ತಂದಿದ್ದು.
ಹ್ಞೂ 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 ಹ್ಞೂ
ಈ ಕುಟ್ಟಿಚಾತನ ವಿಷ್ಣುಮಯ ಮೂಲ ಹೇಗೆ ಅಂತಂದರೆ, ಆ ದೇವಸ್ಥಾನವು ಒರಿಜಿನಲ್ ಯಾರು ವಿಷ್ಣುಮಯವನ್ನು ಮೊದಲು ಸ್ಥಾ ಪ್ರಾರಂಭಿಸಿದ್ರು ಅವರ ಮನೆ ಕರ್ನಾಯಿಲೆ.
ಹ್ಞೂ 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 ಓಕೆ, ಅಲ್ಲಿಗೆ ಹೋಗಿದ್ರಿ.
ಹೌದು, ನಾನೂರು ವರ್ಷದ ಹಿಂದೆ ಮುತ್ತಪ್ಪನನ್ನುವಂಥವ್ರಿಗೆ ಆ ಸ್ವಾಮಿಯವರು ಹೊಳೆಯ ಇದರಲ್ಲಿ ಒಂದು ಹೊಳೆಯಲ್ಲಿ ಅವರಿಗೆ ದರ್ಶನ ಆಯಿತು, ಒಂದು ಅವರನ್ನು ಅಲ್ಲಿಂದ ಅವರು ಪೂಜಿಸ್ತಾ ತಂದರು ಅಂತದ್ದು ಮಾಹಿತಿ.
ಹಾಂ ಒಂದು ಹಾಂ ಹಾಂ ಹ್ಞೂ ಇವರು ಕುಟ್ಟಿಚಾತನ್ ಇದಿಂತ.
ಇವರು ವಿಷ್ಣುಮಾಯ.
ಹಾಂ.
ವಿಷ್ಣುಮಾಯದ ಕೆಳಗೆ ಮುನ್ನೂರ ತೊಂಬತ್ತೈದು ಕುಟಿಚಾತಗಳು ಬರ್ತವೆ.
ಓ ಹೋ ಹೋ.
ಕುಟ್ಟಿ ಅಂದರೆ ಸಣ್ಣ, ಚಾತ ಅಂದರೆ
ಹಾಂ, ಭೂತ. ಹಾಂ, ಚಾತನ್. ಹಾಂ ಹಾಂ
ಮಾಯಾಶಕ್ತಿ ಅಂತೇಳಿ. ಒಟ್ಟು ಮುನ್ನೂರ ತೊಂಬತ್ತೈದು ಕುಟ್ಟಿಚಾತಗಳು ಒಂದು ವಿಷ್ಣುಮಾಯದ ಅಡಿಯಲ್ಲಿ ಇರ್ತಾರೆ.
ಹಾಂ ಹಾಂ
ಸೊ ನೀವು ವಿಷ್ಣುಮಾಯ ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆ ಮಾಡಿದಾಗ ಅಲ್ಲಿನ ಕುಟಿಚಾತಗಳು ನಮಗೆ ಕೆಲಸವನ್ನು ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಈ ಹೇಗೆ ನೀವು ಸ್ವಾಮಿಯವರನ್ನು ಪ್ರಾರ್ಥನೆ ಮಾಡಿದಾಗ ಆ ಕ್ಷೇತ್ರಪಾಲಕ ದೇವತೆಗಳು ಕೆಲಸ ಮಾಡ್ತಾವೋ ಹಾಗೆ ಅಲ್ಲಿ ವಿಷ್ಣುಮಾಯ ದೇವಸ್ಥಾನದಲ್ಲಿ ಮುನ್ನೂರ ತೊಂಬತ್ತೈದು ಕುಟಿಚಾತಗಳು ಕೆಲಸ ಮಾಡ್ತವೆ ಇರ್ತಾರೆ.
ಹ್ಞೂ ಆ ಥರ ಮುನ್ನೂರು ಹಾಂ, ಅವರ ಅಂಡರ್ಲಿರ್ತಾರೆ. ಹಾಂ
ಅದೇ ಪ್ರೆಸೆಂಟಲ್ಲಿ ತುಂಬ ವೈಭವೀಕೃತವಾಗಿ ಕೆಲಸ ಮಾಡುವಂಥದ್ದು ಹನ್ನೊಂದರಿಂದ ಹದಿನೈದು ಚಾತನ್ಗಳು ಈಗ ಪ್ರೆಸೆಂಟಲ್ಲಿ ಇದ್ದಾವೆ ಅನ್ನೋದು ಮಾಹಿತಿ.
ಹಾಂ. ಓಹೋ, ಈಗ ಓಕೆ. ಹಾಂ, ಆ ಚಾತನಿಗೆ ಬಲಿ ಏನಾದರೂ ಕೊಡಬೇಕಾ ಈಗ?
ಮುನ್ನೂರ ತೊಂಬತ್ತೈದರಲ್ಲಿ ಹನ್ನೊಂದರಿಂದ ಹದಿನೈದು. ಹೌದು, ಅದರಲ್ಲಿ ಬಲಿಪೂಜೆಗಳನ್ನ ಮಾಡ್ತಾರೆ.
ಹಾಂ
ನಿಮಗೆ ಕರ್ನಾಯಿಲಲ್ಲಿ ಮಾಂಸ ಪ್ರತಿ ಅಮಾವಾಸ್ಯೆಯಲ್ಲಿ ಕಾರ್ಯಸಿದ್ಧಿ ಪೂಜಾ ಅಂತ ಮಾಡ್ತಾರೆ.
ಹಾಂ
ಆ ಪೂಜೆಯಲ್ಲಿ ವಿಷ್ಣುಮಾಯ ದೇವತೆ ಅಲ್ಲಿರುವಂತಹ ಒಬ್ಬ ಮನುಷ್ಯನ ಮೇಲೆ ಆವಾಹನೆಯಾಗಿ ಉತ್ತರವನ್ನು ಕೊಡ್ತಾ ಹೋಗುತ್ತೆ.
ಹ್ಞೂ ಹಾಂ ಹಾಂ
ಅದಾದಮೇಲೆ ಕುಟಿಚಾತಗಳಿಗೆ ಅಲ್ಲಿ ಮಾಡಿದ್ದಾರೆ, ಆ ಕುಟಿಚಾತ ಕಟ್ಟೆ ಅಲ್ಲಿ ಮದ್ಯ ಮಾಂಸ ಸೇವೆಗಳನ್ನ ಮಾಡ್ತಾರೆ.
ಹಾಂ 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 ನೀವಿಲ್ಲಿ ಇಲ್ಲಿ ಏನಾದರೂ ಮದ್ಯ ಎಲ್ಲ ಮಾಡಲ್ಲ?
ಆ ಥರ ಮಾಡ್ತೀವಿ ನಾವು. ಇಲ್ಲಿ ಮಾಡೋಕ್ಕೆ ಬರಲ್ಲ, ಇಲ್ಲಿ ಮಾಡೋಕ್ಕೆ ಇಲ್ಲಿ ಮಾಡಲ್ಲ. ಅದಕ್ಕೆ ಸಪ್ರೇಟಾಗಿ ಬೇರೆ ನಮ್ಮ ಪೂಜೆ ವಿಧ ವಿಧಾನಗಳು ಬೇರೆ ಕಡೆ.
ಹಾಂ, ಬೇರೆ ಕಡೆ ಮಾಡ್ತೀರಾ?
ಅದಕ್ಕೆ ಸಮಸ್ಯೆ ಇದ್ದವರಿಗೆ, ಈ ಕೆಲವರು ಅದರಿಂದ ಸಮಸ್ಯೆ ಅನುಭವಿಸ್ತಾ ಇರ್ತಾರೆ, ಮತ್ತು ಇಲ್ಲ ಕೆಲಸಗಳಾಗಬೇಕಿರುತ್ತೆ, ಅದಕ್ಕೆ ಮಾತ್ರ ಬಳಸ್ತೀವಿ.
ಹಾಂ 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 ಓಕೆ ಓಕೆ ಹಾಂ ಹ್ಞೂ
ಸಮಸ್ಯೆ ಮಾಡ್ಲಿಕ್ಕೆ ಬಳಸಲ್ಲ. ಯಾವ ಸಮಸ್ಯೆ ಇದ್ದವ್ರು ಇರ್ತಾರೆ, ಈಗ ಬೇರೆ ಕಡೆಯಿಂದ ಸಮಸ್ಯೆ ಪ್ರಯೋಗ ಆಗಿ ಸಮಸ್ಯೆ ಆದವರು ಇರ್ತಾರೆ, ಅವರ ನಿವಾರಣೆಗೋಸ್ಕರ ಬಳಸ್ತೀವಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಸಮಸ್ಯೆ ಇಲ್ ಇಲ್ದಲೆ ಬೇರೆ ಬೇರೆ ಸಮಸ್ಯೆಗಳನ್ನ ಬಳಲ್ತಿರೋರಿಗೆ ವ್ಯವಹಾರ ವ್ಯಾಪಾರದಲ್ಲಿ ತುಂಬ ಚೆನ್ನಾಗಿ ವಿಷ್ಣುಮಾಯ ಸ್ವಾಮಿಯವರು ಕೆಲಸ ಮಾಡ್ತಾರೆ.
ಹ್ಞೂ ಹ್ಞೂ ಹಾಂ. ಈಗ ಕೆಲವೊಂದು ಮನೆಗೆ chowdy ಬಿಟ್ಟಿದ್ದಾರೆ ಅಂತೆಲ್ಲ ಹೇಳ್ತಾರೆ.
ಹ್ಞೂ
ಆ ಥರ ಸಮಸ್ಯೆ ಇದ್ದರೆ ನಿಮಗೆ ಗೊತ್ತಾಗುತ್ತಾ ಅಥವಾ ನೀವು ಅದನ್ನು?
ಪ್ರಶ್ನೆಗಳು ಹಾಕೊಂಡು ನೋಡ್ತೀವಿ ನಾವು.
ಹಾಂ
ನಮ್ಮಲ್ಲಿ ಅಷ್ಟಮಂಗಲ ಪ್ರಶ್ನೆ ಅಂತ ಹಾಕ್ತೀವಿ, ಆರೂಢ ಪ್ರಶ್ನೆ ಅಂತ ಹಾಕ್ತೀವಿ, ಮತ್ತು ಕೆಲವು ಪ್ರಶ್ನೆಗಳ ಮೂಲಕವಾಗಿ ತಿಳ್ಕೊತೀವಿ.
ಹಾಂ ಹಾಂ ಓಕೆ.
ಸುದರ್ಶನ ಅಷ್ಟಮಂಗಲ ಪ್ರಶ್ನೆ ಅಂತ ನಾವು ಹಾಕೋದು.
ಹಾಂ ಹಾಂ
ಅದು ಪ್ರಶ್ನೆ ಮೂಲಕವಾಗಿ ನಾವು ಸಮಸ್ಯೆಗಳನ್ನು ಚಿಂತಿಸಿ ಅದನ್ನು ನಾವು ಬಗೆಹರಿಸಲಿಕ್ಕೆ ನಾವು ಮಾರ್ಗವನ್ನು ತೋರಿಸ್ತೀವಿ.
ಹಾಂ ಓಕೆ. ಹಾಂ ಓಕೆ. ಆದರೆ ಅದನ್ನೆಲ್ಲ ಚೌಡಿನೆಲ್ಲ ತೆಗಿಬೋದಲ್ವಾ? ತೆಗಿಬೋದು. ಹಾಂ
ಹೌದೌದು, ಅದಕ್ಕೆ ಅದಕ್ಕೆ ವಿಧಿವಿಧಾನಗಳಿರ್ತವೆ, ಅದ್ರ ಮೂಲಕವಾಗಿ ಅದನ್ನು ನಿವಾರಣೆ ಮಾಡ್ತೀವಿ.
ಹಾಂ ಓಕೆ. ಹಾಂ. ಮತ್ತು ಅಲ್ಲಿ ಖಡ್ಗ ಇಟ್ಟಿದ್ದೀರಲ್ಲ ಅದು?
ಅದು ಪಟ್ಟದ ಕಡಗ ಅಂತೇಳಿ ಇಲ್ಲಿ ಅದನ್ನು ಕೆಲವು ಪೂಜೆಗಳಲ್ಲಿ ಮಾತ್ರ ಬಳಸ್ತೀವಿ.
ಹ್ಞೂ
ಈ ದೇವಸ್ಥಾನದ ಪ್ರತಿಷ್ಠಾಪನೆಗಳಲ್ಲಿ, ದೃಷ್ಟಿ ಪೂಜೆಗಳಲ್ಲಿ ಬಳಸ್ತೀವಿ.
ಹ್ಞೂ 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 ಇನ್ನೂ ಎರಡು ವಿಗ್ರಹ ಇದೆಯಲ್ಲ ಇಲ್ಲಿ?
ಅದು ವೆಂಕಟೇಶ್ವರ ಮಹಾಲಕ್ಷ್ಮಿ, ಇಲ್ಲಿಯ ಒಂದು ದೈವ ವೆಂಕಟೇಶ್ವರ ಮಹಾಲಕ್ಷ್ಮಿ ಅಂತ.
ಹಾಂ ಹ್ಞೂ ಹಾಂ
ಈ ಹಣಕಾಸಿನ ಸಮಸ್ಯೆ ಇದ್ದವರು, ಹಣದ ಸಮಸ್ಯೆ ಇದ್ದವರು, ಹಣಕಾಸಿನ ಸಮಸ್ಯೆ ಇದ್ದವರು ಅವರ ಆರಾಧನೆಯನ್ನು ಮಾಡ್ತಾರೆ.
ಹಾಂ ಹ್ಞೂ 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 ಅದ್ಭುತವಾಗಿ ನಮಗೆ ಇಷ್ಟು ಒಳ್ಳೆ ಹನುಮಂತನ ಇಷ್ಟು ಇಷ್ಟು ಚೆನ್ನಾಗಿ ದರ್ಶನ ಆಗುತ್ತೆ ಅಂತ ಖುಷಿ ಆಯ್ತು ನನಗೆ. ಹ್ಞೂ
ಮತ್ತು ಇಲ್ಲಿ ಇನ್ನೊಂದು ವಿಶೇಷತೆ ಏನು ಅಂತಂದರೆ,
ಹ್ಞೂ
ಯಾರೂ ಮ ಇಪ್ಪತ್ನಾಲ್ಕು ಗಂಟೆ ದೇವಸ್ಥಾನ ಬಾಗಿಲು ಹೀಗೆ ತೆಗೆದಿರುತ್ತೆ, ಅದು ಬೀಗ ಹಾಕೋದಿಲ್ಲ ಈ ದೇವಸ್ಥಾನಕ್ಕೆ.
ಹ್ಞೂ ಹ್ಞೂ
ನಾವು ದೇವಸ್ಥಾನ ಮಾಡಿದ್ಮೇಲೂ ದೇವಸ್ಥಾನಕ್ಕೆ ದರ್ಶನಕ್ಕೆ ಯಾರಿಗೂ ಅಡೆತಡೆ ಇಲ್ಲ. ಹನ್ನೆರಡು ಗಂಟೆ ರಾತ್ರಿ ಬಂದರೂ ದರ್ಶನ ಮಾಡ್ಕೊಂಡು ಹೋಗ್ತಾರೆ.
ದರ್ಶನ ಮಾಡ್ಕೊಂಡು ಹೋಗ್ಬೋದು.
ಈ ಕೆಲವರೆಲ್ಲ ಬೆಳಗ್ಗೆನೇ ತುಂಬ ಬೇಗ ನಮ್ಮ ನಾವು ಇರ್ ಇರ್ಲಿ ಇರ್ದ ಹೋಗ್ಲಿ, ಅವರೇ ಬಂದು ನಮಸ್ಕಾರ ಮಾಡಿ ದೀಪ ಹಚ್ಚಿ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾರೆ.
ಹಾಂ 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 ಹಾಂ
ಒಂದು ಕಂಡೀಷನ್ ಏನೋ, ದೇವರನ್ನ ಯಾರೂ ಮುಟ್ಟೋ ಹಾಗಿಲ್ಲ.
ಹಾಂ
ಅಂದರೆ ಯಾವ ಜನಾಂಗದವರು ಯಾರು ದೊಡ್ಡವರಲ್ಲಿ ಚಿಕ್ಕವರಲ್ಲಿ ಮುಟ್ಟೋ ಹಾಗಿಲ್ಲ.
ಹ್ಞೂ ದೀಪ ಹಚ್ಬೋದಾ? ಹ್ಞೂ
ದೀಪ ಹಚ್ಬೋದು, ಪೂಜೆ ಮಾಡ್ಕೊಳ್ಬಹುದು, ಎಲ್ಲ ಇಲ್ಲೇ ಇರುತ್ತೆ.
ಹ್ಞೂ
ಕರ್ಪೂರ ಗಂಧಕಡಿ ಎಲ್ಲ ಇಲ್ಲೇ ಇರುತ್ತೆ.
ಹ್ಞೂ
ಪೂಜೆ ಮಾಡ್ಕೊಂಡು ನಮಸ್ಕಾರ ಮಾಡ್ಕೊಂಡು ಹೋಗ್ಬೋದು. ವಿಗ್ರಹ ಮುಟ್ಟೋ ಹಾಗಿಲ್ಲ ಅಷ್ಟೇ.
ಅಷ್ಟೇ.
ಹ್ಮ್ ಯಾರು ಬೇಕಾದ್ರೂ ಒಂದು ಮಾಡ್ಬೋದು.
ಹಾಂ ಹಾಂ. ಇಲ್ಲಿ ಗರ್ಭಗುಡಿ ಒಳಗೆ ಬರ್ಬೋದಾ?
ಗರ್ಭಗುಡಿ ಯಾರು ಬರಲ್ಲ ಅಷ್ಟು ಈಸಿಯಾಗಿ.
ಬರಲ್ಲ, ಇಲ್ಲಿಂದನೇ ಮಾಡ್ಬೋದು, ಇಷ್ಟು ಹತ್ತಿರ ಇರೋದ್ರಿಂದ.
ಇಲ್ಲಿಂದನೇ ಮಾಡ ಹತ್ರ ಇರೋದ್ರಿಂದ ಯಾರು ಬೇಕಾದರೂ ಪೂಜೆ ಮಾಡ್ಬೋದು, ಪೂಜೆ ಮಾಡ್ಬೋದು, ನಿಂತ್ಕೊಳ್ಬೋದು, ಪ್ರಾರ್ಥನೆಗಳನ್ನ ಮಾಡ್ಬೋದು, ಯಾವಾಗ ಬೇಕಾದ್ರೂ ದರ್ಶನ ಮಾಡ್ಕೊಳ್ಬೋದು.
ಹಾಂ ಪೂಜೆ ಮಾಡ್ಬೋದು. ಹಾಂ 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 ಹಾಂ.
ಬಾಗ್ಲು ಬೀಗ ಹಾಕಿರೋದಿಲ್ಲ.
ಈಗ ನೀವು ಇಲ್ದೇನೆ ಬಂದು ಇಲ್ಲಿ ಹೂ ಪ್ರಸಾದ ಕೇಳಿದ್ರೆ ನಡೆಯುತ್ತಲ್ಲ?
ಹಾಂ, ನಡೀತೆ. ನಾವು ಹೂವು ಮುಡ್ಸಿದ್ರೆ ಪ್ರಸಾದ, ಹೂವು ಮುಡ್ಸಿದ್ರೆ ಪ್ರಸಾದ ಆಗುತ್ತೆ.
ಖಂಡಿತ. ಹಾಂ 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 ಹಾಂ
ಮತ್ತು ಪ್ರಸಾದಕ್ಕೂ ಟೈಮಿಂಗ್ಸ್ ಇದೆ. ಅಂದರೆ ಬೆಳಗ್ಗೆ ಒಂದು ಎಂಟೂವರೆ ಲಾಸ್ಟ್ ಪ್ರಸಾದ ಆಗೋದು, ಮತ್ತು ಸಂಜೆ ಆರರಿಂದ ಎಂಟು ಗಂಟೆ, ಬೆಳಗ್ಗೆ ಆರರಿಂದ ಎಂಟು ಗಂಟೆ.
ಹಾಂ
ಮತ್ತು ಅದ್ರ ಮೇಲೆ ಪ್ರಸಾದ ನೀವು ಮುಡ್ಸಿದ್ರೂ ಆಗೋದಿಲ್ಲ.
ಹ್ಞೂ ಹ್ಞೂ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಆಮೇಲೆ ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ನಿಮಗೆ ಹೊಸಬ್ರು ಯಾರಾದರೂ ಬಂದಿದ್ದರೆ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಸಪೋರ್ಟ್ ಮಾಡಿ. Thank you for watching this video. ಮುಂದಿನ ವಿಡಿಯೋದಲ್ಲಿ ಇನ್ನೂ ಇಂಟ್ರೆಸ್ಟಿಂಗ್ ಆಗಿರೋ ವಿಷಯಗಳು ಬರುತ್ತೆ.